ಎಷ್ಟೋ ಜನ college ಯಾವಾಗ ಆರಂಭ ಆಗುತ್ತೆ, ಯಾವಾಗ ಕ್ಲಾಸಸ್ಗಳು ರನ್ ಆಗ್ತವೆ, ಅಡ್ಮಿಷನ್ ಪ್ರೊಸೆಸ್ ಯಾವಾಗ ಮುಗಿಯುತ್ತೆ, ಈ ತರದ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅದಕ್ಕೆ ಈ ವಿಡಿಯೋ ಉತ್ತರ ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ ಮತ್ತೊಮ್ಮೆ ಜ್ಞಾನ ದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಇವತ್ತು ಮತ್ತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಏನಂತ ನೋಡುವ ಮುನ್ನ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಎಷ್ಟೋ ಜನ ವ್ಯೂವರ್ಸು ಕೇವಲ ವ್ಯೂ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೇನೆ. ಆ ದಿಸೆಯಿಂದಾಗಿ ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಮಾಡ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ, ಬನ್ನಿ. ಬಹುತೇಕವಾಗಿ ವಿದ್ಯಾರ್ಥಿಗಳು ಈ college ಆರಂಭ ಆಗೋದನ್ನೇ ಕಾಯ್ತಿರ್ತಾರೆ. ರಜಾ ಕಳೆದು ಬಿಟ್ರೆ ಎಲ್ಲೋ ಒಂದ್ ಕಡೆ ಕ್ಲಾಸಸ್ ಆರಂಭ ಆದ್ರೆ ಸಾಕಪ್ಪ ಅಂತಾರೆ. ಎಷ್ಟೋ ಜನ ಮನೆಗಳಲ್ಲಿ ಕೆಲಸ ತಪ್ಪಿಸ್ಕೊಂಡ್ರು ಸಾಕಪ್ಪ ಅಂತಕ್ಕಂಥ ವಿದ್ಯಾರ್ಥಿಗಳು ಇದ್ದಾರೆ. ಒಟ್ಟಾರೆ college ಶುರು ಆಗೋದು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ ಆಗುತ್ತೆ. ಅದನ್ನ BCU Bengaluru City University ಮತ್ತೊಂದು ಕ್ಯಾಲೆಂಡರ್ ಆಫ್ ಈವೆಂಟ್ ಕೊಡುವ ಮೂಲಕ ಕನ್ಫರ್ಮ್ ಮಾಡಿದೆ. ಬನ್ನಿ ಅದೇನು ಅಂತ ಜೊತೆಗೆ ಆ ಕ್ಯಾಲೆಂಡರ್ ಆಫ್ ಈವೆಂಟ್ ಅನ್ನ ನೋಡ್ತಾನೆ ತಿಳ್ಕೊಬಿಡೋಣ. ನಾನೀಗ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಕ್ಯಾಲೆಂಡರ್ ಆಫ್ ಈವೆಂಟ್ ಅಲ್ಲಿ ಇದ್ದೀನಿ. 3/8/24ರಂದು ಬಿಡುಗಡೆ ಮಾಡಿದ್ದಾರೆ. ನೋಡೋಣ ಬನ್ನಿ, ರಿವೈಸ್ಡ್ ಕ್ಯಾಲೆಂಡರ್ ಆಫ್ ಇವೆಂಟ್ ಏನು ಅಂತಕ್ಕಂಥದ್ದು. ಅವ್ರು ಹೇಳ್ತಾರೆ, ಏನು ಅಂಡರ್ ಗ್ರಾಜುಯೇಷನ್ ಕೋರ್ಸ್ ಇದೆಯೋ, ಅಂದ್ರೆ ಡಿಗ್ರಿ ಕೋರ್ಸಸ್ಗಳಿದೆಯೋ, ಅದಕ್ಕೆ ಕ್ಯಾಲೆಂಡರ್ ಆಫ್ ಇವೆಂಟ್ ನ ಮಾಡಿದೀವಿ ನಾವು ಅಂತ ಹೇಳ್ತಾರೆ. ಅದ್ರಲ್ಲಿ ಬರ್ತಕ್ಕಂಥ BA, BSc, BSc FAD, BCA, BCom, BBA, BHM, BBA, BTTM ಹೀಗೆ ಎಲ್ಲ ಕೋರ್ಸ್ಗಳಿಗೆ ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡಿದೀವಿ ಅಂತ ಹೇಳ್ತಾರೆ. ಅಂದ್ರೆ ಕ್ಲಾಸ್ ಯಾವಾಗ ಶುರು ಆಗುತ್ತೆ, ಅಂದ್ರೆ ಕ್ಲಾಸಸ್ ಯಾವಾಗ ರನ್ ಆಗುತ್ತೆ, ಅಡ್ಮಿಷನ್ ಪ್ರೊಸೆಸಸ್ ಯಾವಾಗ ಮುಗಿಯುತ್ತೆ, ಮತ್ತೆ ಎಕ್ಸಾಮ್ ಯಾವಾಗ ಬರುತ್ತೆ, ಮತ್ತೆ ನೆಕ್ಸ್ಟ್ ಸೆಮಿಸ್ಟರ್ ಯಾವಾಗ ಆರಂಭ ಆಗುತ್ತೆ, ಅದು ಯಾವಾಗ ಮುಗಿಯುತ್ತೆ ಅಂತಕ್ಕಂಥದ್ದನ್ನ ಓವರ್ ಆಲ್ ಇಯರ್ಗೆ ಸಂಬಂಧಪಟ್ಟಂತ ಕ್ಯಾಲೆಂಡರ್ ಆಫ್ ಇವೆಂಟ್ ನ ಪ್ರತಿ ವರ್ಷ ಮಾಡುತ್ತೆ. ಅದೇ ರೀತಿ ಈ ವರ್ಷ ಬಿಡುಗಡೆ ಮಾಡಿದ್ದಾರೆ, ಅದೇನು ಅಂತ ನೋಡೋಣ ಬನ್ನಿ. Serial number, academic activity dates. ಬನ್ನಿ, ಸೀರಿಯಲ್ ನಂಬರ್ 1 ಅಲ್ಲಿ ಏನ್ ಹೇಳ್ತಾರೆ? Commencement of first semester admission 15/6/2024, already ಅದು ಮುಗಿದಿದೆ. Serial number 2, last date for admission to first semester without panel fee, fine ಇಲ್ದೇನೆ ಎಷ್ಟು ಅಂತ 13/7/2024, ಅದು ಆಲ್ರೆಡಿ ಮುಗಿದಿದೆ. Serial number 3, last date for admission to first semester with panel fee ವಿತ್ ಫೈನು ಲಾಸ್ಟ್ ಡೇಟ್ ಯಾವಾಗ ಅಂತ ಹೇಳ್ತಾರೆ, 27/7/2024, ಅದು ಮುಗ್ದಿದೆ. Serial number 4, commencement of first, third and fifth semester classes 12/8/2024, 12/8/2024. ಅಂದ್ರೆ ಈಗ ಬರ್ತಾ ಇರ್ತಕ್ಕಂಥ 12ನೇ ತಾರೀಕು ಫಸ್ಟ್ ಸೆಮ್ಗೆ, ಥರ್ಡ್ ಸೆಮ್ಗೆ ಮತ್ತೆ ಫಿಫ್ತ್ ಸೆಮಿಸ್ಟರ್ಗೆ ಕ್ಲಾಸಸ್ ಅನ್ನ ರನ್ ಮಾಡಬೇಕು ಅಂತ ಹೇಳಿ ಕ್ಯಾಲೆಂಡರ್ ಆಫ್ ಇಯರ್ ನ ಕೊಟ್ಟಿದೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 5 ಅಂದ್ರೆ ನಮಗೆ ಕ್ಲಿಯರ್ ಆಯ್ತು, 12/8/2024ಕ್ಕೆ ಕ್ಲಾಸಸ್ಗಳು ರನ್ ಆಗಬೇಕು ಅಂತಕ್ಕಂಥದ್ದು. Next serial number 6, commencement of first, third and fifth semester practical and theory examination. Practical theory exam ಯಾವಾಗಪ್ಪ ಅಂತ ಹೇಳಿದ್ರೆ 14/12/2024, ಡಿಸೆಂಬರ್ 14ಕ್ಕೆ ಈ ಪ್ರಾಕ್ಟಿಕಲ್ ಎಕ್ಸಾಮ್ಸ್ಗಳು ಕಮೆನ್ಸ್ ಆಗ್ಬೇಕಂತೆ ಮತ್ತೆ ಥಿಯರಿ ಎಕ್ಸಾಮ್ಗಳು ಕಮೆನ್ಸ್ ಆಗ್ಬೇಕಂತೆ. ಎಲ್ಲಿವರೆಗೂ ನಡಿಬೇಕು ಅಂತ ಅವ್ರು ಕೊಟ್ಬಿಡ್ತಾರೆ, 16/1/2025, ನೆಕ್ಸ್ಟ್ ಇಯರ್ ಜನವರಿ 16ವರೆಗೂ ಕೂಡ ನಡಿಬೇಕು ಅಂತ ಹೇಳ್ತಾರೆ. Next serial number 7, valuation, examination, practical and theory, valuation and results. ಇದು ಎಲ್ಲಿಗೆ ಮುಗಿಬೇಕು ಅಂತ ಹೇಳಿದ್ರೆ 14/12/2024ರಿಂದ 27/12/2024ಕ್ಕೆ ಮುಗಿಬೇಕು ಅಂತೇಳಿ. Next serial number 8, commencement of second, fourth and sixth semester classes 20/1/2025, 20/1/2025ಕ್ಕೆ ಮತ್ತೆ ಕ್ಲಾಸಸ್ಸು ಸೆಕೆಂಡ್, ಫೋರ್ತ್ ಅಂಡ್ ಸಿಕ್ಸ್ ಸೆಮಿಸ್ಟರ್ಗೆ ರೀಓಪನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಅದ್ಯಾವಾಗ ಮುಗಿಯುತ್ತೆ? Serial number 9, end of second, fourth and sixth semester classes 8/5/2025, 8/5/2025ಕ್ಕೆ ಅದು ಮುಗಿಬೇಕು ಅಂತ ಹೇಳ್ತಾರೆ. ಮೇ 8ಕ್ಕೆಲ್ಲ ಮುಗ್ದಿರ್ಬೇಕು ಕ್ಲಾಸಸ್ಸು ಅಂತ ಹೇಳ್ತಾರೆ. Next serial number 10, commencement of first, fourth and sixth semester practical and theory examination ಅಂತಾರೆ. ಅದು 14/5/25ರಿಂದ 18/6/25ರವರೆಗೆ ಮುಗಿಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀರಿಯಲ್ ನಂಬರ್ 11, ಮತ್ತೆ vacation, examination, practical, theory, valuation, results ಇದೆಲ್ಲ 14/5/2025ರಿಂದ 30/5/2025, ಅಂದ್ರೆ ಮೇ 30ಕ್ಕೆ ಎಲ್ಲವನ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತಾರೆ. ಪ್ರೀತಿಯ ವೀಕ್ಷಕರೇ, ಗೊತ್ತಾಯ್ತಲ್ಲ, ಈ ಆಗಸ್ಟ್ 12, 2024ರಿಂದ ಕ್ಲಾಸಸ್ ಕಮೆನ್ಸ್ ಆಗಿ ಡಿಸೆಂಬರ್ 9ಕ್ಕೆ ಕ್ಲಾಸಸ್ ಎಂಡ್ ಆಗಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಮತ್ತೆ ಸೆಕೆಂಡ್, ಫೋರ್ತ್ ಅಂಡ್ ಸಿಕ್ಸ್ ಸೆಮಿಸ್ಟರ್ 20 ಜನವರಿ 2025ರಿಂದ ಕಮೆನ್ಸ್ ಆಗಿ 8/5/2025ಕ್ಕೆ ಕ್ಲಾಸಸ್ ಎಂಡ್ ಆಗಬೇಕು ಅಂತ ಹೇಳ್ತಾರೆ. ಅಂದ್ರೆ ಓವರ್ ಆಲ್ ಎರಡು ಸೆಮ್ಗೆ ಯಾವ್ಯಾವಾಗ ಏನೇನ್ ನಡಿಬೇಕು ಅಂತಕ್ಕಂಥದ್ದನ್ನ ಕ್ಯಾಲೆಂಡರ್ ಆಫ್ ಇವೆಂಟ್ ಅಲ್ಲಿ ಕೊಡ್ತಾರೆ. ಅದನ್ನ ಈಗ ಬಿಡುಗಡೆ ಮಾಡಿದೆ.
ಈ ಕ್ಯಾಲೆಂಡರ್ ಆಫ್ ಇವೆಂಟ್ ಅನ್ನ ತೆಗೆದುಕೊಂಡು ಎಲ್ಲಾ ಕಾಲೇಜ್ಗಳು ಕ್ಲಾಸಸ್ ಕಮೆನ್ಸ್ ಮಾಡ್ತವೆ, ಮತ್ತೆ ಕ್ಲಾಸಸ್ ಎಂಡ್ ಮಾಡ್ತವೆ, ಎಕ್ಸಾಮಿನೇಷನ್ ನಡೆಸ್ತವೆ, ಉಳಿದೆಲ್ಲ ಕಾರ್ಯವನ್ನ ಯೂನಿವರ್ಸಿಟಿ ಮಾಡ್ಕೊಳ್ಳುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅಂತ ಅನ್ನಿಸ್ತಾ, ನಿಮ್ಗೆ ಉಪಯೋಗ ಆಗ್ತಾ ಅಂತಕ್ಕಂಥದ್ದನ್ನ ಕಾಮೆಂಟ್ ಮೂಲಕ ತಿಳಿಸ್ತೀರಿ ಅಂತ ಅನ್ಕೊಂಡು ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.